ನಮಸ್ತೆ, ನಕಾಶಿ ರೋಡು ಇದು. ಇದೆ ನಕಾಶಿ ರೋಡ್ ಪಕ್ಕ. ಇದು ಹದಿನೈದು ಎಕರೆ ಫ್ಲ್ಯಾಟ್, ಜನರಲ್ ಪ್ರಾಪರ್ಟಿ ಸಹ ಇದು ಹದಿನೈದು ಎಕರೆ ನೋಡಿ. ರೆಡ್ ಸಾಯಿಲ್, ರೆಡ್ ಸಾಯಿಲ್ ಹದಿನೈದು ಎಕರೆ. ಹುರುಳಿ ಹಾಕಿದ್ದಾರೆ ಜಮೀನಲ್ಲಿ. ಇದು ಹದಿನೈದು ಎಕರೆ ಪ್ರಾಪರ್ಟಿ ನೋಡ್ರಿ. ಆ ಬೆಟ್ಟ ಐತಲ್ಲ, ಆ ಬೆಟ್ಟದವರೆಗೂ ಹಿಂಗೆ ಬರುತ್ತೆ, ಹಿಂಗೆ ಹಿಂಗೆ. ಇದು ಪಾವಗಡ ಡಿಸ್ಟಿಕ್, ಇದು ಪಾವಗಡ ತಾಲೂಕು, ತುಮಕೂರು ಡಿಸ್ಟಿಕ್ಕು. ಇದು ಇಷ್ಟು ಜಮೀನು, ಹದಿನೈದು ಎಕರೆ ಜನರಲ್ ಪ್ರಾಪರ್ಟಿ. ಇಷ್ಟು ಜಮೀನು. ರೇಟ್ ಬಂದ್ಬಿಟ್ಟು ಹದಿಮೂರು ಲಕ್ಷ. ಕುತ್ಕೊಂಡ್ರೆ ರೀಸನಬಲ್ ಆಗುತ್ತೆ, ರೀಸನಬಲ್ ಆಗುತ್ತೆ ರೇಟ್ ಬಂದ್ಬಿಟ್ಟು. ನೋಡಿ, ರೆಡ್ ಸಾಯಿಲ್ ಇಲ್ಲೇವರೆಗೂ ಇಷ್ಟು ಜಮೀನು ಭಾಳ ಚೆನ್ನಾಗೈತೆ. ರೆಡ್ ಸಾಯಿಲ್ ಬರುತ್ತೆ, ನೀರಿನ ಸೇಪ್ ಚೆನ್ನಾಗೈತೆ. ಇಲ್ಲಿ ಅಕ್ಕಪಕ್ಕ ತೋಟಗಳಿದಾವೆ ನೋಡಿ. ರೀಸನಬಲ್ ಆಗುತ್ತೆ. ಓನರ್ ಹದಿಮೂರು ಲಕ್ಷ ಹೇಳ್ತಾನೆ. ಡೈರೆಕ್ಟ್ ಪಾರ್ಟಿ ಹತ್ರ ಕುಂದಿಸಿ ವ್ಯಾಪಾರ ಮಾಡಿಸ್ತೀನಿ. ಚೆನ್ನಾಗೈತೆ ಜಮೀನು, ಆಗುತ್ತೆ ಒಂದು ರೇಟಿಗೆ ಕೂತ್ಕೊಂಡ್ರೆ ಹೆಚ್ಚು ಕಮ್ಮಿ ಆಗುತ್ತೆ, ರೀಸನಬಲ್ ಆಗುತ್ತೆ.